ನಮಸ್ಕಾರ, avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹಳೆ ಸೀರೆಯಿಂದ ಸಖತ್ತಾಗಿರೋ ಒಂದು ಐಟಮನ್ನು ಇವತ್ತು ಮಾಡೋಣ. ಹಳೆ ಸೀರೆ ನಾವು ಉಟ್ಟು ಬಿಟ್ಟಿರ್ತೀವಿ, ಯಾರಿಗೂ ಕೊಡೋ ಪರಿಸ್ಥಿತಿಯಲ್ಲೂ ಕೂಡ ಇರೋದಿಲ್ಲ. ಅಂಥ ಸೀರೆಯನ್ನು ನಾವು ಇವತ್ತು ಯೂಸ್ ಮಾಡ್ಕೊಳ್ಳೋಣ. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ, ಇದನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಥಾಪ್ರಕಾರವಾಗಿ ಹೇಳೋ ರೀತಿಯಲ್ಲಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ಫ್ರೆಂಡ್ಸ್, ನಾನಿವತ್ತು ಹಳೆ ಸೀರೆಯನ್ನು ಉಪಯೋಗಿಸ್ಕೊಂಡು ಒಂದು ಬೆಡ್ಡನ್ನು ಮಾಡೋದು ನಿಮಗೆ ಹೇಳ್ಕೊಡ್ತೀನಿ. ತುಂಬ ಅಂದರೆ ನಮಗೆ ಯಾವ ಸೈಜಿನ ಬೇಕೋ ಅದನ್ನು ಮಾಡ್ಕೊಬೋದು. ನಾನಿವತ್ತು ತುಂಬ ಸ್ವಲ್ಪ ಸಣ್ಣದಾಗಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ದೊಡ್ಡ ದೊಡ್ಡ ಸೈಜಿಂದು ಕೂಡ ಮಾಡಿ ತೋರಿಸ್ತೀನಿ. ಈಗ ನಾವೇನು ಮಾಡಬೇಕು ಅಂದರೆ, ಸೀರೆಯಲ್ಲಿ ಒಂದು ಅಂದಾಜು ನಾಲ್ಕು ಇಂಚು, ಅಂದರೆ ಇದಕ್ಕೇನು ಅಳತೆ ಬೇಕಾಗೋದಿಲ್ಲ, ಬಟ್ ನಾನು ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ನಾಲ್ಕು ಇಂಚು ಅಂದ್ಕೊಂಡು ಹೇಳ್ತಾ ಇರೋದು. ಒಂದು ಅಂದಾಜಿನ ನಾಲ್ಕು ಇಂಚನ್ನು ಸೀರೆಯನ್ನು ಹೀಗೆ ಕಟ್ ಮಾಡ್ಕೊಳ್ಳಿ. ನಾವು ಹೇಗೆ ಸೀರೆಯನ್ನು ಉಡ್ತೀವಲ್ಲ ಆ ಉದ್ದದಲ್ಲಿ ಕಟ್ ಮಾಡ್ಕೊಳ್ಳಿ. ಅಷ್ಟನ್ನು ಕೂಡ ಅಷ್ಟು ಏನು ಬೇಕಾಗೋದಿಲ್ಲ. ನಾವು ಎಷ್ಟು ದೊಡ್ಡದು ಮಾಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಇರುತ್ತೆ. ನಾನಿಲ್ಲೊಂದು ಆರು ಪೀಸು, ಒಂದು ಏಳು ಪೀಸ್ಗಳನ್ನು ಕಟ್ ಮಾಡ್ಕೊತೀನಿ. ತುಂಬ ಚೆನ್ನಾಗೇ ಅನಿಸುತ್ತೆ. ಕೊನೆಗೆ ನಾವು ಇದನ್ನು ಪಿಲ್ಲೋ ರೀತಿ, ಪಿಲ್ಲೋ ಸೈಜಿನ ಕೂಡ ಮಾಡ್ಕೊಬೋದು. ನಾನಿವತ್ತು ಸಣ್ಣ ಪಿಲ್ಲೋ ಸೈಜಿಂದೇ ಮಾಡ್ತಾ ಇರೋದು. ಬಟ್ ನಾವು ಇದನ್ನು ಪೂರ್ತಿಯಾಗಿ ದೊಡ್ಡದಾಗಿ ಮಾಡಿಕೊಂಡ್ರೆ ನಮಗೆ ಮಲಗಲಿಕ್ಕೂ ಕೂಡ ಆಗುತ್ತೆ. ನಾನೇನು ಇವತ್ತು ಮಲಗಲಿಕ್ಕೆ ಬರೋ ಅಷ್ಟು ದೊಡ್ಡಕ್ಕೆ ಮಾಡ್ತಾ ಇಲ್ಲ, ಪಿಲ್ಲೋ ಸೈಜಿನ ಮಾಡ್ತಾಯಿದ್ದೀನಿ. ಇದೇ ರೀತಿಯಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಬೇಕು. ಈಗ ಮೇಯ್ನ್ ಪೀಸಿಗೆ ಬರ್ತೀನಿ. ಇದೊಂದು ಪೀಸ್ ಕಟ್ ಮಾಡಿಕೊಂಡು, ಇದಕ್ಕೇನು ಅಳತೆ ಇಲ್ಲ, ಒಂದು ಅಂದಾಜಲ್ಲಿ ಹೇಳಿದ್ದು ನಾಲ್ಕು ಇಂಚು ಅಂತ. ಇನ್ನೂ ಬೇಕಾದ್ರೆ ದೊಡ್ಡಕ್ಕೆ ಕಟ್ ಮಾಡ್ಕೊಬೋದು, ಅಗಲಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಒಂದು ಇಷ್ಟು ದೊಡ್ಡದ ಬಟ್ಟೆಯನ್ನು ತೊಗೊಂಡಿದ್ದೀನಿ. ನಾನು ಏನು ಅಳತೆ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜನ್ನು ಹೊಲ್ಕೊಳ್ಳಿ. ಅಂದರೆ ನಾನು ಸುಮ್ಮನೆ ಸಣ್ಣ ಪಿಲ್ಲೋ ರೀತಿಯಲ್ಲಿ ಹೊಲಿತಾ ಇದ್ದೀನಿ. ಇಲ್ಲಿ ನಾನು ಹದಿನೆಂಟು ಇಂಚುಗಳನ್ನು ತೊಗೊಂಡಿದ್ದೀನಿ ಉದ್ದ, ಅಗಲ ಬಂದು ಹನ್ನೆರಡು ಇಂಚನ್ನು ಅಗಲ ತೊಗೊಂಡಿದ್ದೀನಿ. ಇದು ಕೆಳಗಡೆ ಒಂದು ಕಾಟನ್ ಬಟ್ಟೆಯನ್ನು ತೊಗೊಂಡಿದ್ದೀನಿ, ಮೇಲ್ಗಡೆ ಒಂದು ನಾರ್ಮಲ್ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ಇದೇ ರೀತಿಯಾಗಿ ಇಟ್ಕೊಬೇಕು. ಅಂದರೆ ಇದು ನಮಗೆ ಮೇಲ್ಗಡೆ ಬರುತ್ತೆ ಮೇನ್ ಪೀಸು.
ಈಗ ನಾವಿಲ್ಲಿ ನಾರ್ಮಲ್ಲಾಗಿ ಒಂದು ಅರ್ಧ ಇಂಚು ಗ್ಯಾಪ್ ಬಿಟ್ಟು ಸ್ಟಿಚ್ಚನ್ನು ಹಾಕ್ಕೋತೀವಿ, ಒಂದು ಸ್ಟಿಚ್ಚನ್ನು ಹಾಕ್ಕೊತೀವಿ. ಇಲ್ಲಿ ಅರ್ಧ ಇಂಚನ್ನು ಬಿಟ್ಟು ಕಾಣಿಸ್ತಾ ಇದೆ ಅಲ್ಲ, ಒಂದು ಅರ್ಧ ಇಂಚನ್ನು ಬಿಟ್ಟು ನಾವು ಆ ಎರಡೆರಡು ಇಂಚಿಗೆ ಇಲ್ಲೊಂದು ಅರ್ಧ ಇಂಚಿನ ಗ್ಯಾಪನ್ನು ಬಿಡೋಣ. ಸ್ವಲ್ಪ ವಾತಾವರಣ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೆ ವಾಯ್ಸ್ ಎಲ್ಲ ಚೇಂಜ್ ಆಗಿ ಕೇಳಿಸ್ತಾ ಇದೆ. ಹೀಗೆ ಎರಡೆರಡು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ನಮಗಲ್ಲಿ ಮುಂದ್ಗಡೆ ಹೊಲಿಲಿಕ್ಕೂ ಕೂಡ ಬಿಟ್ಕೊಬೇಕು. ನೋಡಿ, ಅರ್ಧ ಅರ್ಧ ಇಂಚಿಗೆ, ಸಾರಿ ಎರಡೆರಡು ಇಂಚಿಗೆ ನಮಗೆ ಬಂದಿದೆ. ಈಗ ನಾವು ಇದನ್ನು ಏನು ಮಾಡ್ಬೋದಪ್ಪ ಅಂತಂದರೆ, ನಮಗೇನಾದ್ರು ಸ್ಟ್ರೈಟ್ ಹೊಲಿಗೆ ಹಾಕ್ಲಿಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ಜಸ್ಟ್ ಹೀಗೆ ಒಂದು ಲೈನನ್ನು ಹಾಕ್ಕೊಬೋದು. ಆವಾಗ ನಮಗೆ ಹೊಲಿಗೆ ಇಲ್ಲಿಗೆ ಕರೆಕ್ಟಾಗಿ ಬರುತ್ತೆ. ಇದೇ ರೀತಿಯಾಗಿ ಪೂರ್ತಿ ಲೈನ್ ಹಾಕ್ಕೊತೀನಿ. ನೋಡಿ, ಹೀಗೆ ಅರ್ಧ ಎರಡೆರಡು ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ, ಮೇಲ್ಗಡೆನೂ ಅಷ್ಟೇ. ಈಗ ಇಲ್ಲಿ ಏನೇನು ಲೈನ್ ಹಾಕಿದ್ದೀನಲ್ಲ ಅದೇ ರೀತಿಯಾಗಿ ನಾವು ಸ್ಟಿಚ್ಚನ್ನು ಮಾಡ್ಕೋಬೇಕು. ಈ ಕಡೆ ಲೈನನ್ನು ಹಾಕಿಲ್ಲ, ಈ ಕಡೆ ಓಪನ್ ಇಟ್ಕೊಳ್ಳಿ. ಹೀಗೆ ಹೀಗೆ ಎಲ್ಲ ಹಾಕ್ಕೊಂಡು ಆಮೇಲೆ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಎಲ್ಲ ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದೆ. ಇಲ್ಲಿ ನೋಡಿದ್ರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಈ ಸೀರೆ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ತಗೊಂಡು ನೋಡಿ, ನಾವು ಒಂದು ಕಡೆ ಈ ಕಡೆ ಸ್ಪೇಸ್ ಬಿಟ್ಕೊಂಡಿದ್ದೀವಿ, ಈ ಕಡೆ ಕ್ಲೋಸ್ ಮಾಡಿದ್ದೀವಿ. ಈ ಕಡೆ ಏನು ಸ್ಪೇಸ್ ಬಿಟ್ಕೊಂಡಿದ್ದೀವಲ್ಲ ಆ ಜಾಗಕ್ಕೆ ಈ ಸೀರೆ ಕಟ್ ಮಾಡ್ಕೊಂಡಿರೋದನ್ನು ತುಂಬಬೇಕು. ಜಸ್ಟ್ ಈ ಕೈಯಲ್ಲೇ ಇದು ಮಾಡಿ ಹೋಗುತ್ತೆ. ಈಗ ಒಂದೊಂದು ಪೀಸು ಸಾಕಾಗಲಿಲ್ಲ ಅಂತಂದರೆ ಜಾಸ್ತಿ ಜಾಸ್ತಿ ಅಗಲ ಬೇಕಾದರೂ ಕೂಡ ಕಟ್ ಮಾಡ್ಕೊಬೋದು, ಏನು ಪ್ರಾಬ್ಲಮ್ ಏನು ಇಲ್ಲ. ಈ ರೀತಿ ಸ್ಕೇಲಿಂದ ಬೇಕಾದರೂ ಕೂಡ ನಾವು ಈ ರೀತಿ ಒಳಗಡೆ ದಬ್ಕೊಬೋದು. ಉದ್ದುದ್ದ ಸ್ಕೇಲ್ ಇದ್ದರೆ ಅದು ಕೂಡ ಚೆನ್ನಾಗಿ ಆಗತ್ತೆ ಒಳಗಡೆ ದಬ್ಬಲಿಕ್ಕೆ. ಹೀಗೇ ತುಂಬ್ಕೊತ ಹೋಗಬೇಕು. ಅಷ್ಟು ಕೂಡ ಇದೇ ರೀತಿ ತುಂಬಿಕೊಂಡು ತೊಗೊಂಬರ್ತೀನಿ. ಆಮೇಲೆ ಏನು ಮಾಡೋದು, ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ಕೂಡ ಹೇಳ್ತೀನಿ.
ನೋಡಿ, ಈಗ ಇದೇನಾದರೂ ನಮಗೆ ಸಾಕಾಗಲಿಲ್ಲ ಅಂದರೆ ಈಗ ಒಂದು ಪೀಸ್ ಸಾಕಾಗ್ತಾ ಇಲ್ಲ ಇಲ್ಲಿ, ಹಾಗೇನಾದ್ರು ಇದ್ದರೆ ಎರಡು ಮೂರು ಪೀಸ್ಗಳನ್ನು ತುಂಬ್ಕೊಬೋದು ಇದೇ ಸೈಜಿಗೆ ಕಟ್ ಮಾಡಿಕೊಂಡು. ಇಲ್ಲ ನಮಗೇನಾದರೂ ಒಂದೊಂದೇ ಪೀಸಲ್ಲೇ ತುಂಬಿಸ್ಬಿಡ್ತೀವಿ ಅಂತ ಆದರೆ ಏನು ಮಾಡಬೇಕು, ಅಗಲ ಅಗಲ ಕಟ್ ಮಾಡ್ಕೊಬೇಕು. ಈಗ ಪ್ರತಿಯೊಂದು ಹೋಲಿಗೂ ಕೂಡ ಗ್ಯಾಪಿಗೂ ಕೂಡ ಸೀರೆಯನ್ನು ಫಿಲಪ್ ಮಾಡ್ಕೊಂಡು ತೊಗೊಬರ್ತೀನಿ. ಆಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳ್ತೀನಿ. ನೋಡಿ, ಪೂರ್ತಿ ತುಂಬಿ ಆಗಿದೆ. ಇಲ್ಲಿ ನಾನು ಇಲ್ಲೊಂದು ಸ್ವಲ್ಪ ಒತ್ತಿ ಒತ್ತಿ ತುಂಬ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿಂದ ಹೀಗೆ ಸ್ಟಿಚ್ ಮಾಡಬೇಕು. ಪೂರ್ತಿ ಸ್ಟಿಚ್ ಮಾಡ್ಕೊತೀನಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಈ ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ಕರೆಕ್ಟಾಗಿ ಹೀಗೆ ಹೊಡೆದು ಈ ಕಡೆಯೂ ಬರೋ ರೀತಿಯಲ್ಲಿ ಮಾಡ್ಕೊಬೇಕು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಈ ತುದಿಗೆಲ್ಲ ಫಸ್ಟು ನಾವು ಇಲ್ಲೊಂದು ಎರಡು ಇಂಚಿನ ಬಟ್ಟೆನ ಉದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಪೈಪಿಂಗ್ ಕೊಡಲಿಕ್ಕೆ ಬೇಕಾಗತ್ತೆ. ಉದ್ದಕ್ಕೆ ಕಟ್ ಮಾಡ್ಕೊಂಡ್ಬಿಡ್ತೀನಿ, ಆವಾಗ ಈಸಿಯಾಗಿ ಆಗಿಬಿಡುತ್ತೆ. ಒಂದು ಎರಡು ಇಂಚಿನ ಅಷ್ಟು ಬಟ್ಟೆ ಸಾಕಾಗತ್ತೆ. ಎರಡು ಇಂಚಿನ ಬಟ್ಟೆ ಕಟ್ ಮಾಡ್ಕೊಂಡಾದಮೇಲೆ ಫಸ್ಟು ಹೀಗೆ ಹೊಲ್ಕೊಬೇಕು. ಮತ್ತು ಇಲ್ಲಿ ಕಟ್ ಮಾಡಿಕೊಂಡು ವಾಪಸ್ ತಿರುಗಿಸಿ ಹೀಗೆ ಮಡಚಿ ಹೀಗೆ ಈ ರೀತಿಯಾಗಿ ಸುತ್ತಲೂ ಕೂಡ ಪೈಪಿಂಗನ್ನು ಕೊಟ್ಕೊಂಡು ತಗೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದೆ ಅಂತ. ಇದು ಪೂರ್ತಿ ದೊಡ್ಡದಾಗಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನಾವು ಸುಮ್ಮನೆ ಕುತ್ತಿಗೆ ನೋಯ್ತಿದ್ರೆ ಅದಕ್ಕೆಲ್ಲ ಪಿಲ್ಲೋ ರೀತಿಯಲ್ಲಿ ಯೂಸ್ ಮಾಡ್ಬೋದು. ಅಂದರೆ ಪಿಲ್ಲೋ ಬೇಕೇ ಬೇಕಾಗಿರುತ್ತೆ. ಹಾಕ್ಕೊಂಡ್ರೆ ಕುತ್ತಿಗೆ ನೋವು ಬರುತ್ತೆ ಅಂಥವರಿಗೆ ಇಷ್ಟು ಒಂದು ಸ್ವಲ್ಪ ತೆಳುವೂ ಇರುತ್ತೆ, ಚೆನ್ನಾಗೇ ಆಗುತ್ತೆ. ಇಲ್ಲ ಅಂತಂದರೆ ಇದನ್ನು ನಾವು mat ಆಗಿ ಕೂಡ ಯೂಸ್ ಮಾಡ್ಬೋದು. ನಾವು ಬೆಡ್ಡನ್ನು ಮಾಡ್ತೀವಿ ಅಂತಂದರೆ ಇನ್ನೂ ದೊಡ್ಡಕ್ಕೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಆಗುತ್ತೆ. ವೇಸ್ಟ್ ಅಂತ ಎಸೆಯೋ ಸೀರೆಯಿಂದ ಎಷ್ಟೆಲ್ಲ ಚೆನ್ನಾಗಿ ಮಾಡ್ಕೊಬೋದು ಅಂತ ನೀವು ನೋಡಿದ್ರಿ ಅಲ್ವಾ. ಮತ್ತು ನೋಡಿ, ಇಷ್ಟು ಹತ್ತತ್ರ ಒಂದು ಇಂಚು ಒಂದು ಇಂಚಿನಷ್ಟು ಅಗಲಕ್ಕೆ ಬಂದಿದೆ, ಅಂದರೆ ಹೈಟ್ ಬಂದಿದೆ. ಇದು ಚೆನ್ನಾಗಿ ಆಗುತ್ತೆ, ಮಲ್ಕೊಳ್ಳಿಕ್ಕೂ ಕೂಡ ಸೂಪರಾಗಿ ಆಗುತ್ತೆ. ಕೊನೆಗೆ ಫೋಲ್ಡನ್ನು ಅಷ್ಟೇ, ನಾವು ನಾರ್ಮಲ್ ಹಾಸಿಗೆಯನ್ನು ಹೇಗೆ ಫೋಲ್ಡ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ಫೋಲ್ಡ್ ಮಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
video ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.